ಯಾರು ಹಲ್ಲೆ ಮಾಡಿದ್ರು?
ಒಬ್ಬ ಕೈದಿ ಮಾಡಿದ್ದ ಸರ್.
ಕೈದಿ.
ಹಾಂ,
ಏನಂತ, ಏನಕ್ಕೆ ಗಲಾಟೆ ನಿಮ್ಗೆ ಅವ್ರಿಗೆ?
ರೂಲ್ಸ್ ಬ್ರೇಕ್ ಮಾಡಿದ್ದ ಸರ್. ಕಾರಾಗೃಹ ನಿಯಮಗಳ ರೂಲ್ಸ್ ಬ್ರೇಕ್ ಮಾಡಿದ್ದ ಸರ್. ಅದಕ್ಕೆ ಏಕಾಏಕಿ ಅವನೇ ಹಲ್ಲೆ ಮಾಡಿದ್ದ ಸರ್.
ಅಂದ್ರೆ ನೀವು ಪ್ರಶ್ನೆ ಮಾಡಿದ್ದಕ್ಕೆ ನಿಮ್ಮ ಮ್ಯಾಗ ಹಲ್ಲೆ ಮಾಡಿ.
ಹಾಂ,
ಯಾರು ಅವನು? ಎಲ್ಲಿ ಅವನು?
ರಾಯಿಲ್ ಅಂತ ರಾಯಿಲ್ ಅಂತ ಬಂದಿರಿ.
ಏನ್ರಿ? ಎಲ್ಲಿ ಅವನ್ರಿ ಅವನು?
ಹಾಸನ.
ಹಾಸನ.
ಯಾವ ಕೇಸ್ನಾಗ ಬಂದನ್ರಿ ಅವ?
ಕೊಲೆ ಕೇಸ್ನಲ್ಲಿ.
ಗುಂಡ ಬಂದಿರಿ ನಿನ್ನೆ ಆಗಿದ್ದು,
ಹಾಂ,
ಹಾಂ, ರಾತ್ರಿನಾ?
ನಿನ್ನೆ ಆಗಿದ್ದು, ಸಂಜೆ ಆಗಿದ್ದು.
ನಿನ್ನೆ ಸಂಜೆ.
ಯಾವ ರೀತಿ ಹಲ್ಲೆ ಅಂದ್ರೆ ಅದು ಏನು ತೊಗೊಂಡು ಹಲ್ಲೆ ಮಾಡಿದ್ರು?
ಏನು ತೊಗೊಂಡ್ರಿ?
ಅಂದ್ರೆ ಕೈಲೇ ಮಾಡಿದ್ರು?
ಹಾಂ, ಕೈಲಿ.
ಕಪಾಳಕ್ಕೆ ಎಲ್ಲಿ ಹಲ್ಲೆ ಮಾಡಿದ್ವಿ?
ಇಲ್ಲಿ ಹೊಟ್ಟೆಗೆ ಮಾಡಿ.
ಹೊಟ್ಟಿಗೆ.
ಹಾಂ
ಈಗ ಎಷ್ಟು ದಿನ ಆಯ್ತು?
ಒದ್ದು ಹೊಡೆದು ಹಿಂಗೆಲ್ಲ ಮಾಡಿದಂತ, ಹೌದಾ?
ಹಾಂ,
ಒದ್ದ
ಏನೇನು ಮಾಡಿದವ?
ಅಲ್ಲಿ ನಿಮ್ಗೆ ಯಾವ ರೀತಿ ಹಲ್ಲೆ ಮಾಡಿದ್ರಿ?
ಅದೇ ಕೈಲಿ ಹಲ್ಲೆ ಮಾಡಿದ್ದಾರೆ.
ಕೈಲಿ ಹಲ್ಲೆ.
ಹಾಂ, ಅವಾಚ್ಯ ಶಬ್ದಗಳಿಂದ ಬೈದಾರೆ ಅಷ್ಟೆ.
ಹಾಂ,
ಒದ್ದಿದ್ದಾನಂತಲ್ಲ,
ಹಾಂ ರೀ, ಒದ್ದಿದ್ದಾರೆ. ಹ್ಞೂ,
ಏನು ಎದ್ರ ಸಲುವಾಗಿ?
ಅದು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಅಂದರೆ ಅದು ಅತಿ ಬಿಗಿ ಭದ್ರತಾ ವಿಭಾಗದಲ್ಲಿ ಅವನ್ನ ಹಾಕಿರ್ತೀವಿ.
ಹಾಂ,
ಅಂದರೆ ಅವನು ಹೊರಗಡೆ ಹೋಗ್ಬೇಕಾದ್ರೆ ಹೊರಗಡೆಯಲ್ಲಿ ಜುಡಿಷಿಯಲ್ ವಿಭಾಗಕ್ಕೆ ಅಥವಾ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಒಬ್ಬ ಎಸ್ಕಾರ್ಟ್ ಬೇಕಾಗುತ್ತೆ. ಅದಕ್ಕೆ ಅಲ್ಲಿ ಉಸ್ತುವಾರಿ ಪರ್ಮಿಷನ್ ಕೇಳ್ತಾನೆ ಅವನು. ಅಲ್ಲಿ ಉಸ್ತುವಾರಿ ಅಂಧೇರಿ ಅಂದರೆ ಅತಿ ಬಿಗಿ ಭದ್ರತಾ ವಿಭಾಗದ ಉಸ್ತುವಾರಿ ಇದು ಕೇಳ್ತಾನೆ, ಇದು ಪರ್ಮಿಷನ್ ಕೇಳ್ತಾನೆ ಅವನು. ಪರ್ಮಿಷನ್ನ ಲೇಟ್ ಆಗುತ್ತೆ ಕೊಡೋಕ್ಕೆ, ಅದಕ್ಕೆ ಅವನು ಆ ರೀತಿ ಹಲ್ಲೆ ಮಾಡಿ.
ಈಗ ನೀವು ಮೇಲಧಿಕಾರಿಗೆ ರಿಪೋರ್ಟ್ ಕೊಟ್ರಿ?
ಹಾಂ, ಕೊಟ್ಟೆ.
ಏನಂತ?
ಭಯ ಆಗುತ್ತೆ ಈಗ ಜೈಲೊಳಗೆ ಕೆಲಸ ಮಾಡೋಕ್ಕೂ ಭಯ ಆಗ್ತಾಯಿದೆ ಈಗ?
ಹಾಗೇನಿಲ್ಲ ಸರ್.
ಹಂಗೇನಿಲ್ಲ.
ಹಾಂ,
ಏನು ಕೈದಿ ಹೆಸ್ರು ಏನು ರೀ? ಪೂರ್ತಿ ಹೆಸ್ರು ಏನು?
ರಾಹಿಲ್ ಅಲಿಯಾಸ್ ರಾಹುಲ್ ಅಂತ.
ರಾಹಿಲ್ ಅಲಿಯಾಸ್ ರಾಹುಲ್.
ರಾಹುಲ್.
ಎಷ್ಟು ದಿನ ಆಯ್ತು ಅವ್ನು ಬಂದು ಬೆಳಗಾವಿ ಹಿಂಡಲಗಾ?
ಒಂದು 4-5 ತಿಂಗಳು, ಸುಮಾರು 4-5 ತಿಂಗಳು ಆಗಿರ್ಬೋದು.